ದಲಿತ ರೈತನ ಜೀವಂತ ದಹನ ಪ್ರಕರಣ. ಕತ್ತರಘಟ್ಟ ಗ್ರಾಮಕ್ಕೆ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿ ಭೇಟಿ. ಮೃತ ರೈತನ ಪತ್ನಿಗೆ ಸಾಂತ್ವನ ಹೇಳಿ ಆತ್ಮವಿಶ್ವಾಸ ತುಂಬಿದ ಸಮಿತಿ ಅಧ್ಯಕ್ಷ ನರೇಂದ್ರ ಸ್ವಾಮಿ. ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿ ಅಧ್ಯಕ್ಷ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಇಂದು ಕೃಷ್ಣರಾಜಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮಕ್ಕೆ ಭೇಟಿ ನೀಡಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ದಲಿತ ರೈತ ಜಯಕುಮಾರ್ ಮನೆ ಹಾಗೂ ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಮೃತ ರೈತನ ಪತ್ನಿ ಲಕ್ಷ್ಮಿ ಅವರಿಗೆ ಸಾಂತ್ವನ ಹೇಳಿದರು. ಕಳೆದ 10 ದಿನಗಳ ಹಿಂದೆ ಕತ್ತರಘಟ್ಟ ಗ್ರಾಮದಲ್ಲಿ ಹುಲ್ಲಿನ ಮೆದೆಯೊಂದು ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ದಲಿತ ರೈತ ಜಯಕುಮಾರ್ ಮೃತದೇಹ ಪತ್ತೆಯಾಗಿತ್ತು. ದೃಶ್ಯ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣ ಹಾಗೂ ಪತ್ರಿಕೆಗಳಲ್ಲಿ ಪ್ರಕಟವಾದ ಸುದ್ದಿಗಳು ಮೃತ ರೈತ ಜಯಕುಮಾರ್ ಸಾವಿನ ಬಗ್ಗೆ ಸಂದೇಹ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಜಾಗೃತವಾದ ಪೊಲೀಸರು ಹಾಗೂ ಪ್ರಗತಿಪರ ಸಂಘಟನೆಗಳು ಗ್ರಾಮದಲ್ಲಿ ಪುಂಡಾಟಿಕೆ ನಡೆಸುತ್ತಿದ್ದ ರೌಡಿ ಶೀಟರ್ ಅನಿಲ್ ಕುಮಾರ್ ದಲಿತ ಯುವ ರೈತನ ಕೊಲೆ ಮಾಡಿ ಹುಲ್ಲಿನ ಮೆದೆಯೊಳಕ್ಕೆ ತಳ್ಳಿ ಬೆಂಕಿ ಹಚ್ಚಿದ್ದಾರೆ ಎಂದು ಆರೋಪಿಸಿ ನಿಷ್ಪಕ್ಷಪಾತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡುವಂತೆ ಹಾಗೂ ದಲಿತ ರೈತ ಜಯಕುಮಾರ್ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸಿದರು. ಇಂದು ಕೆಆರ್ಪೇಟೆ ಪಟ್ಟಣಕ್ಕೆ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ ಸದಸ್ಯರು ಹಾಗೂ ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಡಾಕ್ಟರ್ ತಿಮ್ಮಯ್ಯ, ಅಭಯ್ ಪಾಟೀಲ್, ರಾಜ್ಯ ಬೋವಿ ನಿಗಮದ ಅಧ್ಯಕ್ಷ ಚಂದ್ರಪ್ಪ, ಶಾಸಕ ಎಚ್.ಟಿ. ಮಂಜು, ಮೈಸೂರಿನ ದಕ್ಷಿಣ ವಲಯ ಐಜಿಪಿ ಬೋರಲಿಂಗಯ್ಯ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದ ಅರುಣ್ ಚಕ್ರವರ್ತಿ, ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರ ತಂಡದೊಂದಿಗೆ ಕತ್ತರಘಟ್ಟ ಗ್ರಾಮಕ್ಕೆ ಭೇಟಿ ನೀಡಿದ ಸಮಿತಿಯ ಅಧ್ಯಕ್ಷ ನರೇಂದ್ರ ಸ್ವಾಮಿ ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರು ಹಾಗೂ ಮೃತ ರೈತನ ಪತ್ನಿಯೊಂದಿಗೆ ಮಾತನಾಡಿ, ನಿಮ್ಮೊಂದಿಗೆ ನಾವಿದ್ದೇವೆ, ಸರ್ಕಾರ ನಿಮ್ಮೊಂದಿಗಿದೆ, ಹೆದರಬೇಡಿ, ನಿಮ್ಮ ಪತಿಯ ಸಾವಿಗೆ ನ್ಯಾಯ ದೊರಕಿಸಿಕೊಡುತ್ತೇನೆ, ಧೈರ್ಯವಾಗಿರಿ ಎಂದು ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತ ರಾಕೇಶ್ ಕುಮಾರ್, ಮುಖಂಡರಾದ ವಿಜಯರಾಮೇಗೌಡ, ಬಿಎಲ್ ದೇವರಾಜು, ಮಲ್ಲಿಕಾರ್ಜುನ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಡಿವೈಎಸ್ಪಿ ಚಲುವರಾಜು, ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಡಾಕ್ಟರ್ ಅಶೋಕ್, ದಲಿತ ಮುಖಂಡರಾದ ಡಿ ಪ್ರೇಮಕುಮಾರ್, ಡಾಕ್ಟರ್ ಬಸ್ತಿ ರಂಗಪ್ಪ, ಮಂಬಳ್ಳಿ ಜಯರಾಮ್, ಸೋಮಸುಂದರ್, ಕಮಲಾಕ್ಷಿ ನಾಗರಾಜು, ಕತ್ತರಘಟ್ಟ ರಾಜೇಶ್, ಲಕ್ಷ್ಮೀಪುರ ರಂಗಸ್ವಾಮಿ, ಊಚನಹಳ್ಳಿ ನಟರಾಜ್, ಸಿದ್ದಘಟ್ಟ ರಘು, ಶಿವಪ್ರಕಾಶ್ ಸೇರಿದಂತೆ ವಿವಿಧ ದಲಿತ ಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಶಾಸಕ ಮಂಜು ಅವರನ್ನು ಹೊರಗಿಟ್ಟು ಸಮಿತಿ ಸಭೆ ನಡೆಸಿದ ಅಧ್ಯಕ್ಷ ನರೇಂದ್ರ ಸ್ವಾಮಿ. ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ ಸದಸ್ಯರು ಹಾಗೂ ಅಧಿಕಾರಿಗಳ ಸಭೆ ನಡೆಸಿ ಕತ್ತರಘಟ್ಟ ಘಟನೆಯ ಬಗ್ಗೆ ಮಾಹಿತಿ ಪಡೆದ ಸಮಿತಿಯು ಘಟನೆಯ ತನಿಖೆಯಲ್ಲಿ ಹಾಗೂ ಪ್ರಕರಣ ದಾಖಲಿಸುವಲ್ಲಿ ಪೊಲೀಸರ ವೈಫಲ್ಯವಿಲ್ಲ, ಯಾರ ವಿರುದ್ಧವೂ ಕ್ರಮ ಕೈಗೊಳ್ಳುವ ಅವಶ್ಯಕತೆ ಇಲ್ಲ. ಸಾಮಾಜಿಕ ಜಾಲತಾಣ ಹಾಗೂ ಪತ್ರಿಕಾ ವರದಿಗಳು ಸಮಿತಿಯ ಕಣ್ಣನ್ನು ತೆರೆಸಿವೆ. ದಲಿತ ರೈತ ಜೈಕುಮಾರ್ ಸಾವು ಆತ್ಮಹತ್ಯೆಯಲ್ಲ, ಆತನ ಸಾವು ಅನುಮಾನಾಸ್ಪದ ಎಂಬುದು ಖಚಿತವಾಗಿದೆ. ದಲಿತ ರೈತ ಜೈಕುಮಾರ್ ಹುಲ್ಲಿನ ಮೆದೆಯ ವಿಚಾರವಾಗಿ ಗ್ರಾಮದಲ್ಲಿ ಪುಂಡಾಟಿಕೆ ನಡೆಸುತ್ತಿದ್ದ ರೌಡಿ ಶೀಟರ್ ವಿರುದ್ಧ ದೂರು ನೀಡಿದ್ದಾಗಲೇ ಕ್ರಮ ಕೈಗೊಂಡಿದ್ರೆ ಈ ಘಟನೆಯೇ ನಡೆಯುತ್ತಿರಲಿಲ್ಲ. ಸದನ ಸಮಿತಿಯು ಈಗ ಮಧ್ಯಪ್ರವೇಶಿಸಿ ನಿಷ್ಪಕ್ಷಪಾತ ತನಿಖೆ ನಡೆಸಲು ಧರಣಿದೇವಿ ಮಾಲಗತ್ತಿ ಅವರನ್ನು ನೇಮಿಸಿದೆ. ಎಫ್ಎಸ್ಎಲ್ ವರದಿ ಸೇರಿದಂತೆ ತನಿಖೆಯು ಪ್ರಗತಿಯಲ್ಲಿರುವುದರಿಂದ ಬಹಿರಂಗವಾಗಿ ಈಗಲೇ ಏನನ್ನೂ ಹೇಳಲು ಸಾಧ್ಯವಿಲ್ಲ. ನಾವು ಬಂದಿರುವುದು ಅಮಾಯಕ ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸಲು ಹೊರತು ಅನ್ಯಾಯ ಮಾಡಲು ಅಲ್ಲ. ಪತ್ರಿಕಾ ವರದಿಗಳು ಹಾಗೂ ಸಾಮಾಜಿಕ ಜಾಲತಾಣಗಳಿಂದ ಅನ್ಯಾಯಕ್ಕೊಳಗಾದ ಒಂದು ದಲಿತ ಕುಟುಂಬಕ್ಕೆ ನ್ಯಾಯ ಸಿಗುವಂತಾಗಿದೆ ಎಂದು ಪತ್ರಕರ್ತರಿಗೆ ನರೇಂದ್ರ ಸ್ವಾಮಿ ಹೇಳಿದರು. ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂಜು ಅವರು ನಮ್ಮ ಸಮಿತಿಯ ಸದಸ್ಯರಲ್ಲ, ಆದ್ದರಿಂದ ಅವರನ್ನು ಹೊರಗಿಟ್ಟು ಸಮಿತಿಯ ಸಭೆ ನಡೆಸಲಾಗಿದೆ. ಇದಕ್ಕೆ ಬೇರೆ ಬಣ್ಣ ಕಟ್ಟುವುದು ಬೇಡ. ಘಟನೆ ನಡೆದಿರುವುದು ಕೆಆರ್ಪೇಟೆ ತಾಲೂಕಿನಲ್ಲಿಯೇ ಆದರೂ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ಪರಮಾಧಿಕಾರವಿದೆ ಎಂದು ಸಮಿತಿ ಅಧ್ಯಕ್ಷ ನರೇಂದ್ರ ಸ್ವಾಮಿ ಸ್ಪಷ್ಟಪಡಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮಾಧ್ಯಮದ ಸ್ನೇಹಿತರೆ, ವಿಧಾನಮಂಡಲದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಮಿತಿ ಇಂದು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ಘಟಿಸಿದಂಥ ಒಂದು ಪರಿಶಿಷ್ಟ ಜಾತಿಯ ಜಯಕುಮಾರ್ ಎಂಬ ವ್ಯಕ್ತಿಯ ಸುಟ್ಟು ಕರಕಲಾಗಿ ದೊರೆತಂಥ ಶವದ ವಿಚಾರವಾಗಿ ಹಲವಾರು ಅನುಮಾನಗಳ ಜೊತೆಯಲ್ಲಿ ಆ ಸಾವಿನ ಬಗ್ಗೆ ಹತ್ತಾರು ಪ್ರಶ್ನೆಗಳು ಉದ್ಭವ ಆದ್ದರಿಂದ ನಿಮ್ಮ ಮಾಧ್ಯಮದ ವರದಿಗಳನ್ನು ಆಧರಿಸಿ ಇವತ್ತು ಸ್ಥಳ ಪರಿಶೀಲನೆಯನ್ನು ಸಮಿತಿ ಮಾಡಲಿಕ್ಕೆ ನಾವು ಇವತ್ತಿಲ್ಲಿ ಬಂದಿದ್ದೀವಿ.
ಈ ಸಂದರ್ಭದಲ್ಲಿ ನಮ್ಮ ಸಮಿತಿಯ ಸದಸ್ಯರಾದಂಥ ಪ್ರಸಾದ್ ಅಬ್ಬಯ್ಯನವರು, ನಮ್ಮ ಹಿರಿಯ ಶಾಸಕರಾದಂಥ ಚಂದ್ರಪ್ಪನವರು, ಮತ್ತೋರ್ವ ಶಾಸಕರು ಹಿರಿಯರಾದಂಥ ಹಂಪಣ್ಣ ನಾಯಕರವರು ಮತ್ತು ಡಾಕ್ಟರ್ ತಿಮ್ಮಯ್ಯನವರು ಮೇಲ್ಮನೆ ಸದಸ್ಯರು ಈ ಸ್ಥಳಕ್ಕೆ ಮತ್ತು ಘಟನಾ ಸ್ಥಳಕ್ಕೆ ನಾವು ಭೇಟಿ ನೀಡಿ ಹಲವಾರು ವಿಷಯವನ್ನು ಆ ಮೃತರ ಕುಟುಂಬದ ಜೊತೆಯಲ್ಲಿ ಪ್ರತ್ಯೇಕವಾಗಿ ಚರ್ಚೆ ಮಾಡಿ, ತದನಂತರ ಪೊಲೀಸ್ ಒಂದು ಆಡಳಿತದ ವಿಚಾರವನ್ನು ಕೂಡ ಗಣನೆಗೆ ತೆಗೆದುಕೊಂಡು ಅವರು ತನಿಖೆ ಹೇಗೆ ನಡೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಬರುತ್ತೆ. ಹಾಗೆ ಜಿಲ್ಲಾಡಳಿತ, ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ದಂಡಾಧಿಕಾರಿಗಳಾಗಿರೋದ್ರಿಂದ ಘಟನೆಯ ಬಗ್ಗೆ ಪೂರ್ಣ ಪ್ರಮಾಣದ ವಿವರವನ್ನು ಸಮಿತಿ ಮುಂದೆ ಸಲ್ಲಿಸಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ತತ್ಸಂಬಂಧಿತ ವಿಚಾರವಾಗಿ DCRE ಇವತ್ತು ಪೂರ್ಣ ಪ್ರಮಾಣದ ಘಟಕ ಸರ್ಕಾರದಿಂದ ನಿಯೋಜನೆ ಆಗಿರೋದ್ರಿಂದ ಅವರ ಜವಾಬ್ದಾರಿಯನ್ನು ಪೊಲೀಸ್ ಇಲಾಖೆ ಜೊತೆಯಲ್ಲಿ ನಿರ್ವಹಿಸಿ ವಾಸ್ತವದ ಚಿತ್ರಣ, ಇದೊಂದು ಅನುಮಾನಾಸ್ಪದ ಸಾವಾಗಿರೋದ್ರಿಂದ ಆ ವಿಚಾರವಾಗಿ ವಿಸ್ತೃತವಾದಂಥ ತನಿಖೆ ನಡೀಬೇಕು ಅನ್ನುವಂಥದ್ದನ್ನು ಸಮಿತಿ ಸೂಚಿಸಿದೆ. ಜೊತೆಗೆ ಯಾವ ಮೃತ ವ್ಯಕ್ತಿ ಇದ್ದಾರೆ ಅವರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಮತ್ತು ಆ ಒಂದು ಜಮೀನಿನ ವಿಚಾರದಲ್ಲಿ ಪೂರ್ಣ ಹಕ್ಕನ್ನು ಅವರಿಗೆ ನೀಡಿ ಅವರ ಬದುಕಿಗೆ ಪೂರಕವಾದಂಥ ವ್ಯವಸ್ಥೆಯನ್ನು ಕಲ್ಪಿಸ್ತಕ್ಕಂಥದ್ದು ಜಿಲ್ಲಾಡಳಿತ ಮತ್ತು ಸರ್ಕಾರದ ಜವಾಬ್ದಾರಿಗಳನ್ನು ಕೂಡ ಸೂಚಿಸಿದೆ. ಹೆಚ್ಚಿನ ರೀತಿಯಲ್ಲಿ ಆ ಜಮೀನಿಗೆ ಬೇಕಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಜೊತೆಯಲ್ಲಿ ಅವರ ಇವತ್ತು ಏನು ಮೃತನ ಕುಟುಂಬ ಅನಾಥವಾಗಿದೆ, ಅವರ ಬದುಕಿಗೆ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಸರ್ಕಾರ ತಮ್ಮ ಜವಾಬ್ದಾರಿಯನ್ನು ಏನು ಇವತ್ತು ಸರ್ಕಾರದ ನಿಯಮಗಳ ಅಡಿಯಲ್ಲಿ ಮಾಡಬೇಕು ಅದನ್ನು ತುರ್ತಾಗಿ ಮಾಡಿ ಅನ್ನೋ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ತನಿಖೆ ನಡೆದ ನಂತರ ಮತ್ತು ಅದರಲ್ಲಿ ಸೂಕ್ತವಾಗಿ ತನಿಖೆ ಇದೆಯಾ ಇಲ್ವೋ ಅನ್ನೋದನ್ನು ಸಮಿತಿ ಮುಂದೆ ಪರಿಶೀಲನೆ ಮಾಡುವಂಥ ಒಂದು ಅವಕಾಶವನ್ನು ನಾವು ಹಾಗೆ ಉಳಿಸ್ಕೊಂಡು ಅವರ ಯಾರು ಮೃತರ ಕುಟುಂಬದ ಜೊತೆಯಲ್ಲಿ ಮಾತಾಡಿದಾಗ ಹಲವಾರು ಅನುಮಾನಾಸ್ಪದವಾದಂಥ ವಿಚಾರಗಳನ್ನ ನಮ್ಮ ಮುಂದೆ ತಿಳಿಸಿದ್ದಾರೆ. ಅದು ತನಿಖೆಗೂ ಮೊದಲು ನಾವು ಹೇಳೋದು ಸಮಂಜಸ ಅಲ್ಲ ಅಂತ ತಿಳ್ಕೊಂಡು ಇವತ್ತು ಆ ದಿಕ್ಕಿನಲ್ಲಿ ಜಿಲ್ಲಾಡಳಿತ ನಾವು ಸೂಚಿಸಿದಂಥ ಹಲವಾರು ವಿಷಯಗಳನ್ನು ಅಳವಡಿಸಿಕೊಂಡು ತನಿಖೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸಿದ್ದಾರೆ.
ಏನಾದ್ರು ಬೇರೆ ಏನಾದ್ರು
ಸರ್, ಈಗ ಅದು ದೂರು ಕೊಟ್ಟಿರೋದು ಅವರು ಕುಟುಂಬದವರು, ಅದು ಆತ್ಮಹತ್ಯೆ ಅಂತ ಕೊಟ್ಟಿದ್ರು ಅಂತ. ನಂತರ ಅದನ್ನು ಕೊಲೆ ಅಥವಾ ಅವರು ಯಾರೋ ಅವ್ರು ಕೊಲೆ ಮಾಡಿರ್ಬೋದು ಅನ್ನೋದು ನಂತರ ಕೊಟ್ಟಿರೋದು. ಈ ಗೊಂದಲಗಳು ಯಾಕಾಯಿತು ಹಾಗಾದರೆ?
ಈಗ ತನಿಖೆ ಹಂತದಲ್ಲಿ ಸದನ ಸಮಿತಿ ಈ ವಿಚಾರಗಳನ್ನ ತನಿಖೆ ಪೂರ್ಣ ಆಗೋದಕ್ಕೂ ಮೊದಲೇ ಮಾತಾಡೋದು ಬೇರೆ, ನಾವು ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದನ್ನು ನಮ್ಮ ಆಂತರಿಕ ಚರ್ಚೆ ವಿಚಾರನ ಬಹಿರಂಗಪಡಿಸೋಕ್ಕೆ ನಮಗೆ ಅವಕಾಶ ಇಲ್ಲ. ಈಗಾಗಲೇ ತಿಳಿಸಿದಂತೆ ಇಲ್ಲಿ ಹಲವಾರು ಅನುಮಾನಗಳಿದೆ. ಸಹಜ ಅನುಮಾನಗಳು ತನಿಖೆ ನಂತರನೇ ಪರಿಹಾರ ಆಗ್ತಕ್ಕಂಥದ್ದು.
ಸರ್, ಎಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಪೊಲೀಸರ ವೈಫಲ್ಯ ಕಾಣ್ತಿದೆ ಸರ್.
ತಕ್ಷಣದಲ್ಲಿ ಆ ನಿರ್ಧಾರಕ್ಕೆ ಬರೋಕ್ಕಾಗಲ್ಲ. ಆದರೆ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ನಿಧಾನವಾಗಿದೆ ಅನ್ನೋದನ್ನು ಮಾತ್ರ ಹೇಳ್ಬೋದು. ಅದನ್ನು ಸರಿದಾರಿನಲ್ಲೇ ಹೋಗ್ತಾ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳೋಕ್ಕಾಗದೇ ಇದ್ರು ನಾವು ಕೂಡ ಕೆಲವೊಂದು ಮಾರ್ಗಸೂಚಿಗಳನ್ನ ಕೊಟ್ಟಿದ್ದೀವಿ.
ಸರ್, ಅವರು ಪೊಲೀಸರು ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಒಂದನ್ನು ಹೇಳ್ತಾ ಇದ್ದಾರೆ. ಎಲ್ಲ ಸಂಘಟನೆಯವರು ಇನ್ನೂ ತನಿಖೆಯೇ ಆಗದ ಸಂದರ್ಭದಲ್ಲಿ ಇವ್ರು ಹೆಂಗೆ ಅದು ಹೆಂಗೆ ಮನನೊಂದು ಆತ್ಮಹತ್ಯೆಗೆ ಇವನೇ ಶರಣಾಗಿದ್ದಾನೆ ಅಂತ ಹೇಳ್ತಾರೆ ಅನ್ನೋದನ್ನು.
ಅನುಮಾನಾಸ್ಪದವಾದಂಥ ವಿಚಾರಗಳಲ್ಲಿ ಅದು ಒಂದು. ನಾವೀಗ ಅದನ್ನು ಕ್ಲಾರಿಫೈ ಮಾಡಬೇಕಾಗಿರೋದು ತನಿಖೆನಲ್ಲೇ.
ಅದನ್ನು ಪೆಟ್ರೋಲು ಅಥವಾ ಡೀಸೆಲು
ಸೊ
ಆ ಊರಲ್ಲಿ ಸರ್ ಹೇಳೋದು.
ಇದು ತೊಗೊಂಡೋಗಿದ್ದಾರೆ, ಪೆಟ್ರೋಲು ಅಥವಾ ಡೀಸೆಲು ಡಬ್ಬ ತೊಗೊಂಡೋಗಿದ್ದಾರೆ. ಅದ್ರ ಬಗ್ಗೆ SP ಅವರು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಅದು ಯಾರು ತೊಗೊಂಡೋಗಿದ್ದಾರೆ, ಅವರೇ ತೊಗೊಂಡೋಗಿದ್ದಾನ ಅಥವಾ ಬೇರೆ ಯಾರು ತೊಗೊಂಡೋಗಿದ್ದಾರಾ, ಬೆಂಕಿ ಹಾಕಿದವ್ರು ಯಾರು?
ನಾವು ಇದನ್ನೆಲ್ಲ ಚರ್ಚೆ
ಎಲ್ಲ ಅಂಶಗಳನ್ನು ತೊಗೊಂಡಿದೆ ಎಲ್ಲ.
ಮಾಡಿದ್ದೀವಿ. ತನಿಖೆಗೆ ಮೊದಲು ನಮ್ಮ ಅಭಿಪ್ರಾಯನ ಹೇಳೋದು ತಪ್ಪಾಗುತ್ತೆ.
ಈ ಇದು
ಇದಕ್ಕೆ ನೀವು ಹೇಳ್ತಾ ಇರೋಂಥ ಪ್ರಶ್ನೆಗಳನ್ನೆಲ್ಲ ಹಲವಾರು ದೃಷ್ಟಿಕೋನದಲ್ಲಿ ನಾವು ಈಗಾಗಲೇ ಪ್ರಶ್ನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಸಮಿತಿ ಏನು ಅವರಿಂದ ಉತ್ತರ ಪಡ್ಕೋಬೇಕು ಅದನ್ನು ಪಡ್ಕೊಂಡಿದ್ದೀವಿ. ತದನಂತರ ನಮ್ಮ ವರದಿನಲ್ಲೇ ಹೇಳ್ತಕ್ಕಂಥದ್ದು ಬೇರೆ, ಸೂಚನೆ ಕೊಡ್ತಕ್ಕಂಥದ್ದು ಬೇರೆ. ಆ ಮಧ್ಯದಲ್ಲಿ ಜಿಲ್ಲಾಡಳಿತದಿಂದ ವಾಸ್ತವದ ವರದಿಯನ್ನು ದಂಡಾಧಿಕಾರಿಗಳಿಂದ ಕೇಳಿದೆ ಸಮಿತಿ. ಅವರು ಪ್ರತ್ಯೇಕವಾಗಿ ಈ ಘಟನೆ ಬಗ್ಗೆ ವರದಿನ ನಮಗೆ ನೀಡ್ತಾರೆ. ತದನಂತರ ನಾವು ಅದರ ಬಗ್ಗೆ ಒಂದು ನಿರ್ದೇಶನ ಕೊಟ್ಟಾಗ ನಿಮಗೆಲ್ಲ ಅಂಶ ಬಹಿರಂಗ.
ಸರ್, ಕೆಲವು ಇದು ಸಂಘ ಸಂಸ್ಥೆಗಳ ಪ್ರಚೋದನೆಯಿಂದ ಗ್ರಾಮದಲ್ಲಿ ಸವರ್ಣೀಯರು ಮತ್ತು ದಲಿತರ ನಡುವೆ ಅಶಾಂತಿ ಇಂಥ ಘಟನೆಗಳು ಸಂಭವಿಸ್ತವೆ. ಇದ್ರ ಬಗ್ಗೆಯೂ ಪರಿಶೀಲನೆ ಮಾಡಬೇಕು ಅನ್ನೋ ಕೂಗು ಐತೆ. ಇದ್ರ ಬಗ್ಗೆ ಏನು?
ಇಲ್ಲಿ ನಾನಾ ವಿಚಾರಗಳಿದೆ. ಪ್ರಥಮವಾಗಿ ಇಲ್ಲಿ ಏನಂದರೆ, ಘಟನೆ ನಡೆಯೋದಕ್ಕೂ ಮೊದಲೇ ಒಂದು ದೂರು ಪೊಲೀಸ್ ಠಾಣೆಗೆ ಬಂದಿದೆ. ಆ ಪೊಲೀಸ್ ಠಾಣೆಗೆ ಬಂದಂಥ ದೂರು ಒಬ್ಬ ಸಾಮಾನ್ಯ ವ್ಯಕ್ತಿ ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಕೊಟ್ಟಂಥ ದೂರಲ್ಲ, ಬರೀ ಜಮೀನಿಗೆ ಸಂಬಂಧಪಟ್ಟಂಥ ದೂರಲ್ಲ.
ಒಬ್ಬ ರೌಡಿ ಶೀಟರ್ ಹತ್ತಾರು ಪ್ರಕರಣದಲ್ಲಿ ಪೊಲೀಸ್ ಠಾಣೆಯ ಹಲವಾರು ಮೊಕದ್ದಮೆಗಳಲ್ಲಿ ಆತ ಒಂದು ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿ ಆಗಿದ್ದು, ರೌಡಿ ಶೀಟರ್ ಆಗಿದ್ದಾನೆ ಅನ್ನೋದು ಗಮನಕ್ಕೆ ಬಂದ ಮೇಲೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಅದರಲ್ಲೂ ಒಬ್ಬ ಪರಿಶಿಷ್ಟ ಜಾತಿಯವರು ದೂರನ್ನು ಕೊಟ್ಟಾಗ ಎಲ್ಲ ದೂರುಗಳಿಗಿನ್ನ ಆದ್ಯತೆಯನ್ನು ಈ ದೂರಿಗೆ ಕೊಡಬೇಕಾಗಿದ್ದದ್ದು ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಅದರಲ್ಲಿ ಮೇಲ್ನೋಟಕ್ಕೆ ಪ್ರಾರಂಭಿಕ ವೈಫಲ್ಯತೆ ಇದೆ ಬಿಟ್ಟರೆ ತನಿಖೆ ತದನಂತರ ನಡೀತಾ ಇರ್ತಕ್ಕಂಥದ್ದು ಮತ್ತು ಆ ತನಿಖೆಗೆ ಬೇಕಾಗಿರ್ತಕ್ಕಂಥ ಪೂರಕ ಅಂಶಗಳು FSL report ಮತ್ತು ಅದನ್ನೆಲ್ಲ ಬಂದ ಮೇಲೆ ಅವರೊಂದು ಒಪಿನಿಯನ್ ಬರುವಂಥದ್ದು ಸಹಜವಾಗಿ ನಮ್ಮಲ್ಲಿ ತನಿಖೆ ನಡೆಯುವಂಥ ರೀತಿ. ಅಲ್ಲಿಯವರೆಗೆ ನಾವು ಕೂಡ ಅವ್ರಿಗೆ ತನಿಖೆಗೆ ಯಾವುದೇ ಪೂರ್ವ ತೀರ್ಮಾನಗಳನ್ನ ಹೇಳೋದು ಸಮಂಜಸ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಮೇಲ್ನೋಟಕ್ಕೆ ಇದು ಪೊಲೀಸ್ ವೈಫಲ್ಯ ಕ್ರಮಕ್ಕೆ ಏನಾದರೂ ನಿಮ್ಮ ಸಮಿತಿ
ಪೂರ್ಣ ಪ್ರಮಾಣದ ವರದಿ ಬರಲಿ.
ರಿಪೋರ್ಟ್ ಬರ್ದೇನೆ ಏನು ಮಾಡ್ತಾರೆ?
ಈಗ ಜಿಲ್ಲಾಡಳಿತದವರು
ಸರ್, ಅವರು ಮೊದಲನೇ ದಿವಸ ಕಂಪ್ಲೇಂಟ್ ಬಂದಾಗ ಯಾಕೆ ಅವರು ಈಗ ಎರಡು ಕಡೆ ಮಾತಾಡಿದ್ದೀರಿ ಅಂತ ಹೇಳಿದ್ರಲ್ಲ ಸರ್, ಯಾಕೆ ನೀವು ಆ ಕಂಪ್ಲೇಂಟನ್ನು ಆಧರಿಸಿ ನೀವು ವಿಚಾರಣೆ ಮಾಡಿದರೆ ಈ ಪ್ರಕರಣ ನಡೀತಾನೇ ಇರಲಿಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ.
ನಿರ್ಲಕ್ಷ್ಯ
ಅದಕ್ಕೆ ಪೊಲೀಸರು ಏನಂದರು ಸರ್? ಈಗ ನೀವು ಬೆಳಿಗ್ಗೆಯಿಂದ
ಅದಕ್ಕೋಸ್ಕರ ನಾವು ಸಮಿತಿ ಬರ್ದಿರೋದು.
ಈಗ ನಾನು ಮೊದಲೇ ಸ್ಪಷ್ಟಪಡಿಸಿದ್ದೇನೆ, ಸ್ಥಳೀಯ ಆಡಳಿತದ ವರದಿ ನಾವು ಪೂರ್ಣ ಅಧಿಕೃತವಾದ ವರದಿನ ಪಡ್ಕೊಳ್ಳೋದೇನೆ ಸ್ಟೇಟ್ಮೆಂಟ್ ಮಾಡೋದು ಸಮಂಜಸ ಅಲ್ಲ. ನಮಗೂ ಇದ್ದಂಥ ಅನುಮಾನದ ಪ್ರಶ್ನೆಗಳನ್ನು ಅಲ್ಲಿ ಇಟ್ಟಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಈಗ ಆ ಸೂಚಿಸಿದಂಥ ವಿಚಾರಗಳಿಗೆ ಸಂಬಂಧಿಸಿದಂತೆ ಜಿಲ್ಲಾ ದಂಡಾಧಿಕಾರಿ ಪೂರ್ಣ ಪ್ರಮಾಣದ ವಿವರವನ್ನು ನಮಗೆ ಕೊಡಬೇಕು. ಅದರ ಜೊತೆಲಿ ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ ತನ್ನದೇ ಆದಂಥ ವರದಿನ ಸಮಾಜ ಕಲ್ಯಾಣ ಇಲಾಖೆಯು ನೀಡುತ್ತೆ. ಅದು ನಮ್ಮ ಸಮಿತಿನಾಗಿದ್ರೆ ನಮ್ಮ ಸಮಿತಿಗೂ ಬರುತ್ತೆ. ಈ ಎಲ್ಲವನ್ನು ಕೂಲಂಕುಷವಾಗಿ ನಾವು ಪರಿಶೀಲಿಸಿ ಮುಂದೆ ಏನು ನಾವು ತೀರ್ಮಾನ ಹೇಳಬೇಕು ಅನ್ನೋದು ಆಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಅದನ್ನು ಈಗಲೇ ನಾನೇನು ವರದಿನ ಹಿಂಗೆ ಬರುತ್ತೆ ಅಂತ ಊಹೆ ಮಾಡಿ ಹೇಳೋಕ್ಕಾಗಲ್ಲ.
ಸರ್, ಸಭೆಗೆ ಶಾಸಕರು ನಮ್ಮನ್ನು.
ಈಗ ನಾವು ಆಚೆ ಹೋಗಿ ಮಾತಾಡ್ಬೋದು ಅವ್ರ ಜೊತೆ, ಗೊತ್ತಾಯ್ತಲ್ಲ. ಸದನ ಸಮಿತಿ ಇಲ್ಲಿಗೆ ಬಂದಾಗ ಸ್ಥಳೀಯ ಶಾಸಕ ನಾವು ಮಾತಾಡ್ಸಿದ್ವಲ್ಲ, ಅವ್ರ ಮನೆಯಲ್ಲಿ ಅವ್ರ ಜೊತೆ ಮಾತಾಡಿದ್ವಿ, ಒಳಗಿದ್ರು ಅವರು, ನಾವೆಲ್ಲ ಮಾತಾಡ್ತಿದ್ರು, ಒಳಗಿದ್ರು. ಬಟ್ ಇಲ್ಲಿ ಅವರ ಸ್ಥಳೀಯ ಶಾಸಕರಾಗಿರೋದ್ರಿಂದ ನಾವು ಎತ್ತತಕ್ಕಂಥ ಪ್ರಶ್ನೆಗಳನ್ನ ಅವರೆದುರಿಗೆ ಮಾತಾಡೋಕ್ಕಾಗಲ್ಲ. ಆಮೇಲೆ it is on record. ನಮ್ಮ ಸಮಿತಿಯ ಒಂದು ರಿಪೋರ್ಟರ್ಸ್ ಎಲ್ಲ ಇಲ್ಲಿರ್ತಾರೆ, ಪೂರ್ಣ ಪ್ರಮಾಣದ ಸಚಿವಾಲಯ ಇರುತ್ತೆ. ಆ ಸಚಿವಾಲಯದ ಎದುರಿಗೆ ನಮ್ಮ ಸಮಿತಿಯ ಸದಸ್ಯರಲ್ಲದವರನ್ನು, ಅವ್ರ ಶಾಸಕರು ನಮ್ಮ ಸಮಿತಿಯ ಸದಸ್ಯರಲ್ಲ.
ಅವ್ರು ಇನ್ನೊಂದು ಸಮಿತಿಯಲ್ಲಿ ಸದಸ್ಯರಿರ್ತಾರೆ, ಅವ್ರು ಮತ್ತೊಂದು ಸಮಿತಿಯಲ್ಲಿ ಸದಸ್ಯರಿರ್ತಾರೆ.
ಇಲ್ಲೇನದು ಇದು ಪಾಲಿಟಿಕ್ಸ್ ಇಲ್ವೇ ಇಲ್ಲ, ಎಲ್ಲರೂ ಬೇರೆ ಬೇರೆ ಪಾರ್ಟಿಯವರು ಇಲ್ಲಿ.
ಒಬ್ಬ ಅಮಾಯಕನಿಗೆ ನ್ಯಾಯ ಸಿಗಬೇಕು ಅಷ್ಟೇ ಸರ್.
ಈಗ ನಾವು ಬಂದಿರೋ ಉದ್ದೇಶ ನಿಮ್ಗೆ ಅನ್ನಿಸ್ತಿಲ್ವಾಗಂತ.
ಈಗ ಖಂಡಿತ ಖಂಡಿತ ಸರ್. ಈಗ ಆತ್ಮಹತ್ಯೆ ಅನ್ನೋದು ಈಗ ಅನುಮಾನಾಸ್ಪದ ಅಂತ ಬಂತಲ್ಲ, ಅದು ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಸರ್.
ಸರ್, ಪೊಲೀಸರ FIRಲ್ಲಿ ಬೇಲು ಸುಲಭವಾಗಿ ಸಿಗುವಂತಹ ಚಾರ್ಜಸ್ಗಳು ಹಾಕಿದ್ದಾರೆ ಅಂತ ಹೇಳಿ ಬೆಂಗಳೂರಿಂದ ಒಂದು ಲಾಯರ್ ಕಮಿಟಿ ಈ ಥರದವರೆಲ್ಲ ಬಂದು, ಅವರೆಲ್ಲ ಅಂದರೆ ಸಾಮಾಜಿಕವಾಗಿ ಕೆಲಸ ಮಾಡೋರು, ಅವರೆಲ್ಲ ಬಂದಾದ ನಂತರ ಇದೊಂದು ಸ್ವಲ್ಪ ವಿಚಾರ ಪ್ರಬಲವಾಗಿ ಇದಾಯಿತು. ಇಲ್ಲ ಅಂತಂದರೆ ಪೊಲೀಸರು FIR ಎಲ್ಲ ನೀವು ನೋಡ್ಬೋದು.
ಈಗ ನಾವು ಕೂಡ ಇಲ್ಲಿ ಬರೋದಕ್ಕೆ ನಿಮ್ಮ ವರದಿಗಳೇ ಕಾರಣ.
ನೀವೆಲ್ಲ ವರದಿ ಮಾಡಿದ್ದಕ್ಕೋಸ್ಕರ ನಾವು ಬಂದು ಕೂಲಂಕುಷ ಪರಿಶೀಲನೆ ಮಾಡಿ
ನೀವು ವರದಿ ಮಾಡಿ ಕೆಲವೊಂದು ವಿಜುವಲ್ ಮೀಡಿಯಾದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಬಂದಂಥವನ್ನ.
FIR ಎಲ್ಲ ತರಿಸ್ಕೊಂಡು ನೋಡಿದ್ದೀವಿ.
ಅದಕ್ಕೆ ಏನು ಬೇಕೋ ಅದಕ್ಕೆ ಪೂರಕವಾದಂಥ ವಿಚಾರ ತಿಳಿಸಿ ಹೋಗ್ತಕ್ಕಂಥದ್ದು.
ಎಲ್ಲ FIR ತೊಗೊಂಡು ನೋಡಿ ಎಲ್ಲ ಮಾಡಿ ಕೆಲವೊಂದು ಸಲಹೆಗಳ ಅಧ್ಯಕ್ಷರು ಕೊಟ್ಟಿದ್ದಾರೆ.
ಸರಿ, ಮುಗಿಸಿ.
Thank you, thank you sir.